Mahashivaratri ಹಬ್ಬದ ವಿಶೇಷವಾದ ವಾರ ಭವಿಷ್ಯ ಕಾರ್ಯಕ್ರಮ, ನೇರ ಪ್ರಸಾರದ ಕಾರ್ಯಕ್ರಮ ಇದು. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಶೇಷತೆಗಳಿರುತ್ತೆ. ಶಿವರಾತ್ರಿ ಹಬ್ಬದ ಆಚರಣೆಯ ಬಗ್ಗೆಯೂ ಕೂಡ ಇವತ್ತಿನ ಕಾರ್ಯಕ್ರಮದ ಮುಖಾಂತರ ನೀವು ತಿಳ್ಕೋಬಹುದು. ಅದರ ಜೊತೆಗೆ ನೇರವಾಗಿ ಕಾರ್ಯಕ್ರಮಕ್ಕೆ ಕರೆ ಮಾಡ್ಬೋದು. ಇಡೀ ವಾರದ 12 ರಾಶಿಗಳ ಫಲಾಫಲಗಳು ಏನಿದೆ ಅದ್ರ ಬಗ್ಗೆನೂ ಕೂಡ ಈ ಕಾರ್ಯಕ್ರಮದಲ್ಲಿ ನಿಮಗೆ ಗೊತ್ತಾಗತ್ತೆ. ಹಾಗಾದ್ರೆ ಇನ್ಯಾಕ್ ತಡ, ಕಾರ್ಯಕ್ರಮವನ್ನು ಆರಂಭ ಮಾಡೋಣ. ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿಗಳಾದಂತಹ ಶ್ರೀ ಶ್ರೀಕಂಠ ಶಾಸ್ತ್ರಿಗಳು. ಶಾಸ್ತ್ರಿಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು
ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ತಮಗೂ.
ವಾರ ಭವಿಷ್ಯ ಕಾರ್ಯಕ್ರಮ ಪ್ರತಿ ವಾರ ಆರಂಭ ಮಾಡೋದಕ್ಕೂ ಮುಂಚೆ ಒಂದು ಒಳ್ಳೆ ಮಾತನ್ನ ಹೇಳ್ತೀರಿ ನೀವು. ಆ ಮಾತು ನಮ್ಮ ಜೀವನಕ್ಕೂ ಕೂಡ ಒಂದು ದಾರಿದೀಪ ಆಗಿರುತ್ತೆ. ಇವತ್ತು ಯಾವ ಮಾತನ್ನ ತಿಳಿಸ್ಕೊಡ್ತಾ ಇದ್ದೀರಿ?
ನೋಡೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರತ್ಮಾ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕೃತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭಶ್ಚಾನೇಕಧಾಯ ಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಮತ್ತೊಮ್ಮೆ ಶುಭೋದಯ, ಶುಭ ಬೆಳಗು. ಶಿವರಾತ್ರಿ ವ್ರತ ಅತ್ಯಂತ ಶ್ರೇಷ್ಠವಾದದ್ದು. ತಪ್ಪಿಸಿಕೊಳ್ಳದೆ ಅದನ್ನು ತಪ್ಪಿಸಿಕೊಳ್ಳಲಿಕ್ಕೆ ಸಾಕಷ್ಟು ಕಾರಣಗಳಿದ್ದಾವೆ ಈ ದಿವಸ, ಆ ಮ್ಯಾಚು ಈ ಮ್ಯಾಚು ಅಂತ. ಅದಿರಲಿ, ಸಂತೋಷಕ್ಕೆ ಆನಂದಕ್ಕೆ ಅದೆಲ್ಲ ಸಹಜ. ಆದರೆ ಅದನ್ನು ಮೀರಿರ್ತಕ್ಕಂಥ ಆನಂದ ಸಿಗುತ್ತೆ ಪರಶಿವನ ಧ್ಯಾನದಲ್ಲಿ, ಆರಾಧನೆಯಲ್ಲಿ. ಆ ವಿಶೇಷತೆಯನ್ನು ಇಷ್ಟೊತ್ತು ನೀವು ಗಮನಿಸಿದ್ದೀರಿ ನಮ್ಮ ಜಾತಕ ಫಲ ಕಾರ್ಯಕ್ರಮದಲ್ಲಿ. ನೋಡೋಣ ಮತ್ತು ಇನ್ಯಾವ ರೀತಿಯಲ್ಲಿ ಶಿವನ ಆರಾಧನೆಗೆ ನಾವು ತೊಡಗಬಹುದು ಅಂತ. ಈ ಒಂದು ಸಂದರ್ಭದಲ್ಲಿ ಒಂದು ಒಳ್ಳೆಯ ಮಾತು, DVG ಅವರ ಮಾತನ್ನು ನೆನಪು ಮಾಡಿಕೊಳ್ಳೋಣ. ಶಿವನಿಗೆ ಕೃತಜ್ಞತೆ ಇಟ್ಕೊಳ್ಳೋದು ಹೇಗೆ? ಶಿವನಲ್ಲಿ ಕೃತಜ್ಞತೆಯನ್ನು ನಾವು ಸದಾಕಾಲ ಅವನಿಗೆ ಕೃತಜ್ಞರಾಗಿರಬೇಕಲ್ವ, ಯಾವ ರೀತಿಯಲ್ಲಿ ಅಂತ DVG ಅವರು ಹೇಳ್ತಾರೆ ನೋಡಿ, ಗಮನಿಸಿ. ಅವರೆಷ್ಟು ಧನವಂತರ್, ಇವರೆಷ್ಟು ಬಲವಂತರ್, ಅವರೆಷ್ಟು ಯಶವಂತರ್ ಎನ್ನುವ ಕರುಬಿನಲ್ಲಿ ಭವಿಕ ನಿನಗೆಷ್ಟಿಹುದು ಮರೆತು ನೀಂ ಕೊರಗುವುದು, ಶಿವನಿಗೆ ಕೃತಜ್ಞತೆಯೇ ಮಂಕುತಿಮ್ಮ ಅಂತ ಹೇಳ್ತಾರೆ. ಅಯ್ಯೋ ರಾಮಚಂದ್ರ, ಅವರು ಅಷ್ಟು ಹಣ ಸಂಪಾದನೆ ಮಾಡಿಬಿಟ್ಟಿದ್ದಾರಲ್ಲ, ಇವರಿಗಿಷ್ಟೆಲ್ಲ ಬಲ ಇದೆಯಲ್ಲ, ಇಷ್ಟೆಲ್ಲ ಸಪೋರ್ಟ್ ಇದೆಯಲ್ಲ, ಇಷ್ಟೆಲ್ಲ ಅಧಿಕಾರ ಇದೆಯಲ್ಲ, ಮತ್ತು ಇವರಿಗೆ ಇಷ್ಟು ಯಶಸ್ಸು ಸಿಕ್ಬಿಡ್ತಲ್ಲ, ಕೀರ್ತಿ ಸಿಕ್ಬಿಡ್ತಲ್ಲ, ಇಷ್ಟೆಲ್ಲ ಒಂದು ಏನು ಪ್ರಶಸ್ತಿಗಳ ಸುರಿಮಳೆ ಬಂದುಬಿಡ್ತಲ್ಲ, ಅಯ್ಯೋ ನನಗೆ ಬರಲಿಲ್ವಲ್ಲಪ್ಪ ಅಂತ ನಾವು ಕೊರಗೋದು ಜಾಸ್ತಿ. ಇನ್ನೊಬ್ಬರನ್ನ ನೋಡ್ಕೊಂಡು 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 ಕೊರಗ್ತಾ ಇರ್ತೀವಿ. ಹಾಗೆ ಕೊರಗ್ಬಿಟ್ರೆ ನೀನು ಈ ಸ್ಥಿತಿಯಲ್ಲಿ ಇದೆಯಲ್ಲಪ್ಪ, ಆರೋಗ್ಯವಾಗಿ ಇದೆಯಲ್ಲ, ಉಸಿರಾಡ್ತಾ ಇದೆಯಲ್ಲ, 2 ಹೊತ್ತು 3 ಹೊತ್ತು 4 ಹೊತ್ತು ಊಟ ಮಾಡ್ತಾ ಇದೆಯಲ್ಲ, ಇಷ್ಟರ ಮಟ್ಟಿಗೆ ಶಿವ ನಿನಗೆ ಬದುಕಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾನೆ, ಆ ಕೃತಜ್ಞತೆ ಇಟ್ಟುಕೋ, ಈ ಕರುಬೋದನ್ನು ಬಿಡು ಅಂತ ಹೇಳುತ್ತೆ ಈ ಒಂದು ಕಗ್ಗ.
ಈ ಪ್ರಸ್ತುತ ಸಮಾಜಕ್ಕೆ ಬೇಕಾಗಿದೆ. ನಾವು ಏನೋ ಒಂದು ಸಣ್ಣ ಒಂದು ಪುಟ್ಟ ಯಾವುದೋ ಒಂದು ಸಿಕ್ಬಿಟ್ರೆ, ಒಂದು ಕಿರೀಟ ಸಿಕ್ಬಿಟ್ರೆ ನಮಗೆ ಅದನ್ನು ಫೇಸ್ಬುಕ್ಕಲ್ಲಿ ಹಾಕೋ, ಇನ್ಸ್ಟಾದಲ್ಲಿ ಹಾಕೋ, ಇನ್ನೇನೇನೇನೇ ಎಲ್ಲ ಕಡೆ ಇದೆಯೋ ಎಲ್ಲ ಕಡೆ ಪಸರಿಸ್ಕೊಂಡು ಅಯ್ಯೋ ನನಗೆ ಆ ಪ್ರಶಸ್ತಿ ಬಂತು, ಇದು ಬಂತು, ಮತ್ತೊಂದು ಮಗದೊಂದು, ಹೀಗೆ ಅದನ್ನು ನೋಡೋದ್ರಿಂದ ಏನಾಗುತ್ತೆ, ಕೂತು ನೋಡೋರಿಗೆ ಕೆರಳುತ್ತೆ, ಅಯ್ಯೋ ನನಗೆ ಬರಲಿಲ್ಲ ಅವ್ರಿಗೆ ಬಂದ್ಬಿಡ್ತು, ಅಯ್ಯೋ ಅವರು ಸುತ್ತಾಡ್ಬಿಟ್ರು, ಅಯ್ಯೋ ಅವರು ಕಾರ್ ತೊಗೊಂಡ್ಬಿಟ್ರು, ಅಯ್ಯೋ ಅವ್ರ ಮನೆ ತೊಗೊಂಡ್ರು. ನಾವು ಪ್ರಸ್ತುತ ಆರೋಗ್ಯವಾಗಿದ್ದೀವಿ, ಅದನ್ನು ಮರ್ತು ಬಿಡ್ತೀವಿ. ಅಪ್ಪ ಅಮ್ಮ ಮಕ್ಕಳು ಮಂದೆ ಇತ್ಯಾದಿ ಕುಟುಂಬದವ್ರ ಜೊತೆಗಿದ್ದೀವಿ, ಅದನ್ನು ಮರ್ತು ಬಿಡ್ತೀವಿ. ಏನೋ ಸದ್ಯದ ಮಟ್ಟಿಗೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸವೋ ಆ ಹೊತ್ತಿನ ದುಡ್ಕೊಳ್ಳಿಕ್ಕೆ ಎಷ್ಟು ಬೇಕೋ ಅಷ್ಟು ಶಕ್ತಿ, ತೋಳ್ಬಲ, ಆರೋಗ್ಯ ಬಲ ಭಗವಂತ ಕೊಟ್ಟಿದ್ದಾನೆ, ಅದನ್ನು ಮರ್ತು ಬಿಡ್ತೀವಿ. ಇನ್ನೊಬ್ಬರನ್ನ ನೋಡ್ತಾ ನೋಡ್ತಾ ಕೆರಳಿ ಹೋಗ್ತಾ ಇರುತ್ತೆ ನಮ್ಮ ಇಂದ್ರಿಯಗಳೆಲ್ಲ. ಇದು ಒಳ್ಳೆಯದಲ್ಲ, ಶಿವನಿಗೆ ಕೃತಜ್ಞತೆ ಸಲ್ಲಿಸೋ ರೀತಿ ಅಲ್ಲ. ಹೀಗಾಗಿ ಇರುವ ಭಾಗ್ಯವ ನೆನೆದು ಬಾರೆನೆಂಬುದನ್ನು ಬಿಡು, ಹರ್ಷಕ್ಕಿದೆ ದಾರಿ ಅಂತ ಅವರೇ ಮತ್ತೊಂದು ಕಗ್ಗದಲ್ಲಿ ಹೇಳ್ತಾರೆ. ಹೀಗಾಗಿ ಇರೋದನ್ನು ಅಪ್ಪ ಇಷ್ಟರ ಮಟ್ಟಿಗೆ ನಿನ್ನ ಕೃತಜ್ಞತೆಯಿಂದ, ನಿನ್ನ ಒಂದು ಅನುಗ್ರಹದಿಂದ ಇಷ್ಟರ ಮಟ್ಟಿಗೆ ಇದೇ ಬದುಕು ಸಾಕಪ್ಪ. ಯಾರು ತೃಪ್ತಿ ಪಟ್ಟುಕೊಳ್ತಾನೋ ಅವನು ಆನಂದ, ಅವನು ಮಹಾನಂದಿ ಅಂತ ಉಪನಿಷತ್ತುಗಳ ಆದಿಯಾಗಿ ಎಲ್ಲವೂ ಹೇಳ್ತವೆ. ಇದನ್ನು ಅಳವಡಿಕೆ ಮಾಡ್ಕೊಳ್ಳೋದು ಹೇಗೆ? ಇಂಥವುಗಳನ್ನು, ಇಂಥ ಸಂದೇಶಗಳನ್ನು ಮತ್ತೆ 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 ಮನಸ್ಸಿಗೆ ತಗೊಂಡಾಗ, ಬುದ್ಧಿಗೆ ತಿಳುವಳಿಕೆ ನೀಡಿದಾಗ ನಮಗೆ ಹೀಗಿರಲಿಕ್ಕೆ ಸಾಧ್ಯವಾಗುತ್ತೆ. ಹೀಗಾಗಿ ಇಷ್ಟರ ಮಟ್ಟಿಗೆ ಭಗವಂತ ಇಟ್ಟಿದ್ದಾನೆ, ಆರೋಗ್ಯವಾಗಿ ಇಟ್ಟಿದ್ದಾನೆ, ನಾಲ್ಕು ಜನರ ಜೊತೆಗೆ ಮಾತಾಡುವ ಕೌಶಲ್ಯವೋ ಮತ್ತೊಂದೋ ಕೊಟ್ಟಿದ್ದಾನೆ, ಕೇಳ್ಮೆಗೆ ಕಿವಿ ಕೊಟ್ಟಿದ್ದಾನೆ, ನೋಡಲಿಕ್ಕೆ ಇನ್ಯಾವ ಸಾಟಿ ಇದೆ ರೀ ಕಣ್ಣಿಗೆ, ಕಿವಿಗೆ, ಈ ಇಂದ್ರಿಯಗಳಿಗೆ ಸಾಟಿಯಾಗಿರ್ತಕ್ಕಂಥದ್ದು ಇನ್ಯಾವುದಿದೆ? ಇದನ್ನು ಕೊಟ್ಟ ಮೇಲೂ ಮತ್ತು ಬೇಕು ಅಂತಂದರೆ ಅದು ಕೃತಜ್ಞತೆಯ ಲಕ್ಷಣವಾಗುತ್ತೆ. ಹೀಗಾಗಿ ಶಿವನಿಗೆ ನಮಸ್ಕಾರ ಮಾಡೋಣ, ಅಷ್ಟರ ಮಟ್ಟಿಗೆ ಇಟ್ಟಿಗೆ ಧನ್ಯವಾದ ಅಂತ. ಈ ದಿವಸ ಶಿವರಾತ್ರಿ ಅಂಥದ್ದೊಂದು ಅರಿವು ನಮ್ಮೆಲ್ಲರಿಗೆ ಮೊಳೆಯಲಿ, ಬೆಳೆಯಲಿ, ಸ್ಥಿರವಾಗಿ ಉಳೀಲಿ.
ಹೌದು, ಈಗಿನ ಜನರ ಸಹಜ ಮನಸ್ಥಿತಿನೇ ಹೀಗಾಗ್ಬಿಟ್ಟಿದೆ. ನಮ್ಮ ಹತ್ರ ಏನಿದೆ ಅದಕ್ಕೆ ನಾವು ತೃಪ್ತಿ ಪಟ್ಕೋಬೇಕು ಅನ್ನೋ ಒಳ್ಳೆ ಸಂದೇಶವನ್ನು ಕೊಟ್ರಿ ಶಾಸ್ತ್ರಿಗಳೇ. ಈಗ
DVG ಅವರು
ವಾರದ ವಿಶೇಷ ಏನಿದೆ ಅಂತ ನೋಡೋ ಸಮಯ. ಇಡೀ ವಾರ ಏನೆಲ್ಲ ವಿಶೇಷತೆಗಳಿದೆ?
ಈ ವಾರದಿಂದಲೇ ಪ್ರಾರಂಭ ಆಗೋದಲ್ಲ, ಈ ದಿವಸದಿಂದಲೇ ಶಿವರಾತ್ರಿಯ ಪ್ರವೇಶ ಮಾಡ್ತೀವಿ ನಾವು.
ಹೌದು,
ಈ ದಿವಸ ಶಿವರಾತ್ರಿ ನೋಡೋಣ. ಈ ಮೊದಲಿಗೆ ವಾರ ಇಡೀ ಏನೇನಿದೆ ಗಮನಿಸ್ಬಿಡಿ. ಈ ದಿವಸ ಶಿವರಾತ್ರಿ, ಶನೈಶ್ಚರ ಜಯಂತಿ ಕೂಡ ಇದೆ. ಈ ದಿವಸ ಶನೈಶ್ಚರನ ಆರಾಧನೆಯನ್ನು ಮಾಡಬೇಕು ಅಂತ ಸೂಚಿಸಿದ್ದಾರೆ ಹಿರಿಯರು. ಮತ್ತು ಮಂಗಳವಾರ ದಿವಸ ಅಮಾವಾಸ್ಯೆ ಇದೆ, ಅವತ್ತು ಗ್ರಹಣ ಇಲ್ಲ, ಯೋಚನೆ ಮಾಡಬೇಕು, ಭಾರತ ಗ್ರಹಣ ಇಲ್ಲ, ಹೀಗಾಗಿ ಆಚರಣೆ ಅಗತ್ಯ ಇಲ್ಲ, ಅಮಾವಾಸ್ಯೆ ಅಷ್ಟೇ ಆ ದಿವಸ. ಇನ್ನು ಫಾಲ್ಗುಣ ಮಾಸ ಪ್ರಾರಂಭವಾಗುತ್ತೆ ಬುಧವಾರ ದಿವಸದಿಂದ. ಗುರುವಾರ ರಾಮಕೃಷ್ಣ ಪರಮಹಂಸರು ನಮ್ಮ ಭಾರತಕ್ಕೆ ಮಹಾ ಬೆಳಕಾಗಿ ನಿಂತ ಮಹಾಗುರುಗಳು, ಅವರ ಜಯಂತಿಯನ್ನು ನಾವು ಕಾಣ್ತೀವಿ ಗುರುವಾರ ದಿವಸ 19ನೇ ತಾರೀಕು.
ಈ ವಾರ ಇಡೀ ನಾವು ಗಮನಿಸ್ತಕ್ಕಂಥದ್ದು ಈ ವಿಶೇಷತೆಗಳನ್ನು. ಈ ದಿವಸ ಶಿವರಾತ್ರಿ. ಶಿವರಾತ್ರಿ ಆಚರಣೆ ತಮ್ಮೆಲ್ಲರಿಗೂ ಗೊತ್ತಿದೆ. ಹೇಗೆ ಆಚರಿಸೋದು ಅಂತಂದರೆ, ಶಿವನಿಗೆ ತುಂಬ ಇಷ್ಟವಾಗಿರ್ತಕ್ಕಂಥದ್ದು ಅಭಿಷೇಕ. ಮನೆಯಲ್ಲಿ ಈ ಯಾಮ ಪೂಜೆ ಅಂತ ಶುರುವಾಗುತ್ತೆ. ಅಂದರೆ ಸಾಮಾನ್ಯವಾಗಿ ಶಿವರಾತ್ರಿಯಲ್ಲಿ ಯಾಮ, 4 ಯಾಮಗಳ ಪೂಜೆಯನ್ನು ನೆರವೇರಿಸಬೇಕು ಅಂತ 6, 6:30ಯಿಂದ ಶುರುವಾದರೆ ಬೆಳಗಿನವರೆಗೆ ಆ ಯಾಮ ಇರ್ತದೆ. 3-3 ಗಂಟೆಗೆ ಒಂದು ಯಾಮ ಅಂತ. ಆ ಯಾಮದಲ್ಲಿ ಹಾಲು, ಮೊಸರು, ತುಪ್ಪ, ಜೇನು ಇವುಗಳ ಪಂಚಾಮೃತ ಅಭಿಷೇಕವನ್ನು, ಭಸ್ಮಾರ್ಚನೆಯನ್ನು, ಜಲಾಭಿಷೇಕ ಬಹಳ ಮುಖ್ಯವಾಗಿ ಶಿವನಿಗೆ ಪ್ರೀತಿ ಜಲದಿಂದ ಅಭಿಷೇಕ ಮಾಡಿಸ್ತಕ್ಕಂಥದ್ದು. ಅವನಿಗೆ ನಮಕಂಚಮಕಂಚೈವ ಪುರುಷಸೂಕ್ತಂ ತಥೈವ ಚ, ಈ 3 ಮಂತ್ರಗಳಿಂದ ಹೇಳ್ತಾ ಅಥವಾ ಕೇಳಿಸ್ಕೊಳ್ತಾ ಯಾರು ಅಭಿಷೇಕ ಮಾಡ್ತಾರೋ ಬ್ರಹ್ಮಲೋಕೆ ಮಹೀಯತೆ ಅಂತ ಹೇಳ್ತಾರೆ. ಬ್ರಹ್ಮಲೋಕದಲ್ಲಿ ಪೂಜಿಸಲ್ಪಡ್ತಾನವನು ಅಂತ ಅದಕ್ಕೆ ತುಂಬ ಮಹತ್ವದ ಮಾತನ್ನು ಹೇಳಿದೆ. ಹೀಗಾಗಿ ತಪ್ಪದೇ ಶಿವರಾತ್ರಿಯನ್ನು ನಾವೆಲ್ಲರೂ ಆಚರಿಸಬೇಕು ಪ್ರತಿಯೊಬ್ಬರೂ. ಇದಕ್ಕೆ ಜಾತಿ, ವರ್ಗ, ವರ್ಣ, ಲಿಂಗಭೇದ, ಹೆಣ್ಮಕ್ಳು ಮಾಡಬಹುದಾ ಪೂಜೆ, ಶಿವನಾಮ ಹೇಳಬಹುದಾ ಹೆಣ್ಮಕ್ಳು, ನಮಃ ಶಿವಾಯ ಹೇಳಬಹುದಾ, ಇವೆಲ್ಲ ಗೊಂದಲ ಇಟ್ಕೊಳ್ಳುವ ಅವಶ್ಯಕತೆ ಇಲ್ಲ. ಖಂಡಿತವಾಗಿಯೂ ನಿಮಗೆ ಮಾತಾಡ್ಲಿಕ್ಕೆ ಬರ್ತಾ ಇದೆಯಾ, ಖಂಡಿತ ನಮಃ ಶಿವಾಯವನ್ನು, ಪಂಚಾಕ್ಷರಿ ಮಂತ್ರವನ್ನು ಹೇಳಬಹುದು. ಅಥವಾ ಕೇಳಿಸ್ಕೊಳ್ಳಿಕ್ಕೆ ಸಾಧ್ಯವಾ, ಖಂಡಿತ ಕೇಳಿಸ್ಕೊಳ್ಬಹುದು. ಶಿವ, ನಾನಾಗಲೇ ಹೇಳ್ತಾ ಇದ್ನಲ್ಲ, ಅವನು ಭಾಷಾತೀತವಾದವನು. ಅದಕ್ಕೆ ಭಾಷೆ ಬೇಕು ಅಂತಲೂ ಇಲ್ಲ. ಬರ್ತಾ ಇದೆ, ಹಲವು ಭಾಷೆ ಬರ್ತಾ ಇದೆ ಅಂತ ಸಂತೋಷ ಪಡಬೇಕಾಗಿಲ್ಲ. ಯಾರಿಗೆ ಯಾವ ರೀತಿಯಲ್ಲಿ ಒಂದು ಬಿಲ್ವದಳ ಸಮರ್ಪಣೆ ಮಾಡಿದರೆ ಹೇಳ್ತಲ್ಲ, ಸ್ತುತಿ ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಒಂದು ಬಿಲ್ವ ಸಮರ್ಪಣೆ ಮಾಡಿದ್ರೆ ನಿಮಗೆ 3 ಜನ್ಮಗಳ ಪಾಪ ಹೋಗುತ್ತೆ ಅಂತ. ಹೀಗಾಗಿ ತಪ್ಪಿಸ್ಕೊಳ್ಬೇಡಿ. ಈ ದಿವಸ ಶಿವನಿಗೆ ಅಭಿಷೇಕ, ಬಿಲ್ವಾರ್ಚನೆ ಮಾಡೋದನ್ನು ಮರಿಬೇಡಿ. ಇದನ್ನೆಲ್ಲ ಶ್ರದ್ಧೆಯಿಂದ ಶಿವನಿಗೆ ಬೇಕಾಗಿರೋದು ಬಹಳ ಮುಖ್ಯವಾಗಿ ಅವನ ಭಕ್ತಾದಿಗಳನ್ನೆಲ್ಲ ನಾವು ಗಮನಿಸಿದಾಗ ಅವನು ಭಕ್ತರಿಂದ ಬಯಸ್ತಕ್ಕಂಥದ್ದು ಒಂದನ್ನೇ, ಭಕ್ತಿ, ಶ್ರದ್ಧೆ. ಇವೆರಡನ್ನು ನೀವು ಭಗವಂತನಿಗೆ ಸಮರ್ಪಣೆ ಮಾಡಿದ್ರೆ ಆ ಸಮಯ ಮೀಸಲಿಡೋದಪ್ಪ. ಆ ಸಮಯದಲ್ಲಿ ನಾವು ಇನ್ಯಾವ ಚಟುವಟಿಕೆ ಮಾಡದೇ ಇದ್ದರೆ ಅದೇ ನಾವು ಶಿವನಿಗೆ ಕೊಡ್ತಕ್ಕಂಥ ಅಥವಾ ನಾವು ಶಿವನಲ್ಲಿ ಸಮರ್ಪಣೆ ಮಾಡಿಕೊಳ್ತಕ್ಕಂಥ ವಿಧಾನ ಆಗಿರುತ್ತೆ. ಹೀಗಾಗಿ ತಪ್ಪದೆ ಶಿವ ಸನ್ನಿಧಾನದಲ್ಲಿ ಅಥವಾ ನಿಮ್ಮ ಮನೆಯೇ ಆ ಮನಸ್ಸ, ಭಗವತ್ಪಾದರು ಹೇಳ್ತಾರಲ್ಲ, ರತ್ನೈ ಕಲ್ಪಿತ ಮಾನಸಂ, ಮನಸ್ಸಿನಲ್ಲೇ ರತ್ನಪೀಠವನ್ನು ನಿರ್ಮಾಣ ಮಾಡಿಬಿಟ್ಟಿದ್ದೀನಪ್ಪ, ಬಾ ಇಲ್ಲಿ ಕೂತ್ಕೋ, ಇಲ್ಲೇ ಆ ಗಂಗಾಜಲವನ್ನು ತಂದು ನಿನಗೆ ಅಭಿಷೇಕ ಮಾಡದೆ ಮನಸ್ಸಿನಲ್ಲೇ ನೀವು ಷೋಡಶೋಪಚಾರ ಪೂಜೆ ನೆರವೇರಿಸಿದ್ರೂ ಶಿವ ಬಂದು ಅನುಗ್ರಹ ಮಾಡ್ತಾರೆ. ಹೀಗಾಗಿ ಶಿವನಿಗೆ ಕೋಟಿ ಕೋಟಿ ದಾರಿ ಇದ್ದವು ಅನುಗ್ರಹಿಸಲಿಕ್ಕೆ, ನಮಗೆ ಒಂದು ದಾರಿ ಆಯ್ಕೆ ಮಾಡಿಕೊಳ್ಳೋಣ, ಅವನು ಅನುಗ್ರಹಿಸಲಿ ಅಂತ. ಕನಿಷ್ಠ ಪ್ರಮಾಣದಲ್ಲಿ ಒಂದು ದಾರಿ ಏನಾದರೂ ಆಯ್ಕೆ ಮಾಡಿಕೊಂಡು ಶಿವಪೂಜೆ ಸಲ್ಲಿಸೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.